ಸ್ನೇಹಿತರೆ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಎಳ್ಳಮಾವಾಸ್ಯೆ ಹಬ್ಬವನ್ನು ಆಚರಿಸಿದ್ದೀರಿ. ನಾನು ಕೂಡ ನಮ್ಮ ಮನೆಯಲ್ಲಿ ಆಚರಿಸಿದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಎಳ್ಳಮಾವಾಸ್ಯೆಯನ್ನು ಯಾವ ರೀತಿ ಆಚರಿಸ್ತಾರೆ ಅನ್ನೋದು ನಾವೊಂದು ಹಾಡಿನ ಮೂಲಕ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ಪ್ರಾರಂಭಿಸೋಣವೇ.
ಎಳ್ಳಮಾಸೆ ಬಂದೈತವ್ವ, ಸಂಭ್ರಮ ತಂದೈತವ್ವ, ಪುಂಡಿ ಪಲ್ಲೆ ಮೆಂತೆ ಪಲ್ಲೆ ಕುಂಬಳಕಾಯಿ ತಂದೇನವ್ವ, ಪುಂಡಿ ಪಲ್ಲೆ ಮೆಂತೆ ಪಲ್ಲೆ ಕುಂಬಳಕಾಯಿ ತಂದೇನವ್ವ, ಎಳ್ಳಮಾಸಿ ಬಂದೈತವ್ವ. ಅತ್ತಿ ಸೊಸೆಯರು ಕೂಡಿ ಕಾಯಿ ಪಲ್ಲೆ ಸೋಸಿದಿವವ್ವ, ಅತ್ತೆ ಸೊಸೆಯರು ಕೂಡಿ ಕಾಯಿ ಪಲ್ಲೆ ಸೋಸಿದಿವವ್ವ, ಶೇಂಗಾದೋಳಿಗೆ ಮಾಡಿ ಶೇಂಗಾದೋಳಿಗೆ ಮಾಡಿ ತುಪ್ಪ ಕಾಸಿ ಹಿಟ್ಟೇನವ್ವ, ಎಳ್ಳಮಾಸಿ ಬಂದೈತವ್ವ. ಸಜ್ಜಿ ಗಡಬ ಹೂರಣ ಹೋಳಿಗೆ ಸಜ್ಜಿ ರೊಟ್ಟಿ ಮಾಡಿದೆನವ್ವ, ಸಜ್ಜಿ ಗಡಬ ಹೂರಣ ಹೋಳಿಗೆ ಸಜ್ಜಿ ರೊಟ್ಟಿ ಮಾಡಿದೆನವ್ವ, ಇಂಡಿ ಪಲ್ಲೆ ಪುಂಡಿ ಪಲ್ಲೆ ಇಂಡಿ ಪಲ್ಲೆ ಪುಂಡಿ ಪಲ್ಲೆ ಕುಂಬಳ ಬರ್ತ ತಯ್ಯಾರವ್ವ, ಎಳ್ಳಮಾಸಿ ಬಂದೈತವ್ವ. ಇಲ್ಕಲ್ಲ ಸೀರೆಯುಟ್ಟು ಮಲ್ಲಿಗುವ್ವ ಮುಡಿದೇನವ್ವ, ಇಲ್ಕಲ್ಲ ಸೀರೆಯುಟ್ಟು ಮಲ್ಲಿಗುವ್ವ ಮುಡಿದೇನವ್ವ, ಚರಗದ ಬುತ್ತಿ ಕಟ್ಟಿಕೊಂಡು ಚರಗದ ಬುತ್ತಿ ಕಟ್ಟಿಕೊಂಡು ಹೊಲಕ ತಯಾರಾಗೇನವ್ವ, ಎಳ್ಳಮಾಸಿ ಬಂದೈತವ್ವ. ಬಸವಣ್ಣನ ಬೆನ್ನಿಗೆ ಜೂಲ ಹಾಕಿ ಗಾಡಿ ಕೊಳ್ಳ ಕಟ್ಟಿದ ರಾಯ, ಬಸವಣ್ಣನ ಬೆನ್ನಿಗೆ ಜೂಲ ಹಾಕಿ ಗಾಡಿ ಕೊಳ್ಳ ಕಟ್ಟಿದ ರಾಯ, ಕಣಿಕಿ ಮ್ಯಾಲೆ ಕಂಬಳಿ ಹಾಸಿ ಕಣಿಕಿ ಮ್ಯಾಲ ಕಂಬಳಿ ಹಾಸಿ ಚರಗ ಪುಟ್ಟಿ ಹಿಟ್ಟಾನವ್ವ, ಎಳ್ಳಮಾಸಿ ಬಂದೈತವ್ವ. ಮನೆ ಮಂದಿ ಎಲ್ಲರ ಕೂಡಿ ಎತ್ತಿನ ಗಾಡಲ್ಲಿ ಕುಳಿತೇವವ್ವ, ಮನೆ ಮಂದಿ ಎಲ್ಲರ ಕೂಡಿ ಎತ್ತಿನ ಗಾಡಲ್ಲಿ ಕುಳಿತೇವವ್ವ, ಗಿಲ್ಲ ಗಿಲ್ಲ ಗಿಲ್ಲಕ ಎಂದು ಗಿಲ್ಲ ಗಿಲ್ಲ ಗಿಲ್ಲಕ ಎಂದು ಹೊಲಕ ನಾವು ಹೊಂಟೇವವ್ವ, ಎಳ್ಳಮಾಸಿ ಬಂದೈತವ್ವ. ಬಂದ ಬಿಗರಿಗೆ ಜಮಖಾನಿ ಹಾಸಿ ಗಿಡದ ನೆರಳಿಗೆ ಕೂಡಿಸಿದೆನವ್ವ, ಬಂದ ಬಿಗರಿಗೆ ಜಮಖಾನಿ ಹಾಸಿ ಗಿಡದ ನೆರಳಿಗೆ ಕೂಡಿಸಿದೆನವ್ವ, ಚರಗದ ಬುತ್ತಿ ಬಿಚ್ಚಿನ ಚರಗದ ಬುತ್ತಿ ಬಿಚ್ಚಿನ ನೈವೇದ್ಯ ಹಚ್ಚಿದೆನವ್ವ, ಎಳ್ಳಮಾಸಿ ಬಂದೈತವ್ವ.
ಬನ್ನಿ ಮರಕ ಸೀರೆ ಉಡಿಸಿ ಹೊಲದ ತುಂಬ ಚರಗ ಚೆಲ್ಲಿ, ಬನ್ನಿ ಮರಕ ಸೀರೆ ಉಡಿಸಿ ಹೊಲದ ತುಂಬ ಚರಗ ಚೆಲ್ಲಿ, ಭೂಮಿ ತಾಯಿಗೆ ಕೈಯ ಮುಗಿದು, ಭೂಮಿ ತಾಯಿಗೆ ಕೈಯ ಮುಗಿದು ಕರುಣಿಸೆಂದು ಕೇಳಿದೆನವ್ವ, ಎಳ್ಳ ಮಾಸಿ ಬಂದೈತವ್ವ. ಅತ್ತಿ ಮಾವರೊಡಗೂಡಿ ಚರ್ಗದೂಟ ಮಾಡಿದೆನವ್ವ, ಅತ್ತಿ ಮಾವರೊಡಗೂಡಿ ಚರ್ಗದೂಟ ಮಾಡಿದೆನವ್ವ. ಬೆಳೆದ ಪೈರು ನೋಡಾಕೆಂದು, ಬೆಳೆದ ಪೈರು ನೋಡಾಕೆಂದು ಬದುಗುಂಟ ನಡೆದೆನವ್ವ, ಎಳ್ಳ ಮಾಸಿ ಬಂದೈತವ್ವ. ಜೋಳದ ಕಬ್ಬ ಸುಲಗಾಯಿ ತಂದು ಮಾವ ಕೊಟ್ಟನವ್ವ, ಜೋಳದ ಕಬ್ಬ ಸುಲಗಾಯಿ ತಂದು ಮಾವ ಕೊಟ್ಟನವ್ವ. ಮಕ್ಕಳ ಮರಿ ಎಲ್ಲ ಸೇರಿ, ಮಕ್ಕಳ ಮರಿ ಎಲ್ಲ ಸೇರಿ ತಿಂದು ರುಚಿ ಸವಿದೇವವ್ವ, ಎಳ್ಳ ಮಾಸಿ ಬಂದೈತವ್ವ. ಇಳಿ ಹೊತ್ತು ಆಯಿತೆಂದು ಮನೆಗೆ ತಯಾರಾಗಿದೆವವ್ವ, ಇಳಿ ಹೊತ್ತು ಆಯಿತೆಂದು ಮನೆ ತಯಾರಾದೇವವ್ವ. ಎಲ್ಲರ ಮೊಗದಲ್ಲಿ ಸಂಭ್ರಮ ಕಂಡು, ಎಲ್ಲರ ಮೊಗದಲ್ಲಿ ಸಂಭ್ರಮ ಕಂಡು ಮನದಲ್ಲಿ ಇಕ್ಕಿದೆ ನವ್ವ, ಎಳ್ಳ ಮಾಸಿ ಬಂದೈತವ್ವ. ಇಕ್ಕಿನಿಂದ ಮನೆಯವರ ಕೂಡ ಹಬ್ಬವನ್ನು ಮಾಡಿದೆನವ್ವ, ಎಳ್ಳ ಮಾಸಿ ಬಂದೈತವ್ವ. ಧನ್ಯವಾದಗಳು.